ಚಿತ್ರದುರ್ಗದ ವಿವಿಧ ಮಠಾಧೀಶರನ್ನ ಭೇಟಿ ಮಾಡಿದ್ದಾರೆ ಕೈ ಅಭ್ಯರ್ಥಿ ಚಂದ್ರಪ್ಪ. ವಿವಿಧ ಮಠಗಳಿಗೆ ರೌಂಡ್ಸ್ ಹಾಕಿದ್ದಾರೆ BN Chandrappa. ಚಿತ್ರದುರ್ಗದ ತರಳಬಾಳು ಸಾಣೆಹಳ್ಳಿ ಮಠ, ಕನಕ ಗುರುಪೀಠ, ಹಾಗೆಯೇ ಕುಂಚಿಟಿಗ ಮಠ, ಸೇವಾಲಾಲ ಮಠ, ಕಬೀರಾನಂದ ಮಠಕ್ಕೆ ಭೇಟಿಯನ್ನು ಕೊಟ್ಟು ಆ ಸ್ವಾಮೀಜಿಗಳ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಆ ಭೇಟಿ ನೀಡಿ ಆಶೀರ್ವಾದವನ್ನು ಕೂಡ ಕೋರ್ಕೊಂಡಿರುವಂಥದ್ದು. ಈ ಬಾರಿ ಬಿ ಜೆ ಪಿಯಿಂದ ಅವರು ಅಖಾಡದಲ್ಲಿದ್ದಾರೆ. ಬಾರಿ ಗೆಲ್ಲುವಂತಹ ವಿಶ್ವಾಸದಲ್ಲೂ ಕೂಡ ಚಂದ್ರಪ್ಪ ಇರುವಂಥದ್ದು. ಇನ್ನು ಚಿತ್ರದುರ್ಗದಲ್ಲಿ ಬಿ ಜೆ ಪಿಯಲ್ಲಿ ಅಸಮಾಧಾನ ಇದೆ. ಗೋವಿಂದ ಕಾರಜೋಳಗೆ ಮಠಗಳನ್ನು ರೌಂಡ್ಸ್ ಮಾಡಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಉಪಯೋಗ ಆಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಚಂದ್ರಪ್ಪನವರು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಜಾತಿ ಮತಗಳ ಲೆಕ್ಕಾಚಾರಕ್ಕಾಗಿ ಜಾತಿ ಮಠಾಧೀಶರ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆಯೋದು ಹಿಂದೂ ನಿನ್ನೆದಲ್ಲ, ಅನೇಕ ದಿನಗಳಿಂದಲೂ ಕೂಡ ರಾಜಕೀಯ ಮುಖಂಡರು ಈ ರೀತಿಯಾಗಿ ಮಠಗಳಿಗೆ ರೌಂಡ್ಸನ್ನು ಹಾಕೇ ಹಾಕ್ತಾರೆ, ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಇವು ಮತವಾಗಿ ಎಷ್ಟರ ಮಟ್ಟಿಗೆ ಪರಿವರ್ತನೆ ಆಗುತ್ತೆ ಅನ್ನೋದು ಚುನಾವಣಾ ಫಲಿತಾಂಶ ಬಂದ ನಂತರ ಗೊತ್ತಾಗುತ್ತೆ. ಸದ್ಯಕ್ಕೆ ಚಿತ್ರದುರ್ಗದ ತರಳಬಾಳು ಮಠ, ಹಾಗೆಯೇ ಸಾಣೆಹಳ್ಳಿ ಮಠ ಆಗಿರಬಹುದು, ಕನಕಗುರುಪೀಠ, ಕುಂಚಿಟಿಗ ಮಠ, ಹಾಗೆಯೇ ಸೇವಾಲಾಲ್ ಮಠಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿರುವಂಥದ್ದು. ಕಬೀರಾನಂದ ಮಠಕ್ಕೂ ಕೂಡ ಅವರು ಭೇಟಿ ಕೊಟ್ಟಿದ್ದಾರೆ. ವಿವಿಧ ಮುಖಂಡರುಗಳ ಜೊತೆ ಭೇಟಿ ಕೊಟ್ಟು ಶ್ರೀಗಳ ಆಶೀರ್ವಾದವನ್ನು ಪಡೆದು ಮುಂದಿನ ಚುನಾವಣೆಯಲ್ಲಿ ನಾನು ಗೆದ್ದು ಬೀಗ್ತೇನೆ ಅನ್ನೋ ಒಂದು ವಿಶ್ವಾಸವನ್ನು ಚಂದ್ರಪ್ಪನವರು ವ್ಯಕ್ತಪಡಿಸಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.